ಇಲ್ಲಿ ಆದಿ ಅವರು ಹಾಸ್ಪಿಟಲ್ ಬಂದು ಕಿಶನ್ ಹತ್ರ ಪೂಜಾ ಹೇಗಿದ್ದಾಳೆ ಅಂತ ವಿಚಾರ ಮಾಡ್ತಿರ್ತಾರೆ. ಅದೇ ಟೈಮ್ಗೆ ಭಾಗ್ಯ ಕಾಲ್ ಪದೇ ಪದೇ ಮಾಡ್ತಾರೆ. ಇದರಿಂದ ಇರಿಟೇಟ್ ಆದ ಆದಿ ಅವರು ಯಾಕೆ ಪದೇ ಪದೇ ಕಾಲ್ ಮಾಡ್ತಿದ್ರ, ಬ್ಯುಸಿ ಇದ್ದೀನಿ ಅಂತ ಗೊತ್ತಾಗಲ್ವಾ ಅಂದಾಗ ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು ಅಂತ ಹೇಳ್ತಾರೆ. ಇಲ್ಲ ಮಾತಾಡೋಕೇನೂ ಇಲ್ಲ ಅಂತ ಹೇಳಿ ಕಾಲ್ ಕಟ್ ಮಾಡಿಬಿಡ್ತಾರೆ. ಇದರ ನಡುವೆ ಕುಸುಮ ಅವರು ಯಾಕೆ ಈ ರೀತಿ ನಡ್ಕೊಂತಿದ್ದೀರಾ ಅಂತ ಹೇಳಿ ಆದಿ ಅವ್ರನ್ನ ಪ್ರಶ್ನೆ ಮಾಡ್ತಾರೆ. ಹಾಗೇನಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ ಅಲ್ವಾ, ವರ್ಕ್ ಲೋಡ್, ಅದೇ ಟೈಮಲ್ಲಿ ಭಾಗ್ಯ ಅವ್ರು ಕಾಲ್ ಮಾಡಿದ್ರಲ್ಲ, ಸ್ವಲ್ಪ ಇರಿಟೇಟ್ ಆಯಿತು ಅಷ್ಟೇ ಅಂತ ಮಾತಾಡ್ತಿರ್ತಾರೆ. ಇದ್ರ ನಡುವೆ ತನ್ವಿ ಶ್ರೇಷ್ಠಗೆ ಕಾಲ್ ಮಾಡಿ ಹಾಸ್ಪಿಟಲ್ ಇದ್ದೀನಿ ಅನ್ನೋ ವಿಷಯವನ್ನ ಹೇಳೋಕೋದ್ರೆ ಅಲ್ಲಿ ಶ್ರೇಷ್ಠ ನಾನು ಆಲ್ರೆಡಿ ಪೂಜಾನ ನೋಡೋದಕ್ಕೆ ಹಾಸ್ಪಿಟಲಲ್ಲಿ ಇದ್ದೀನಿ, ನಿಮ್ಮ ಅಮ್ಮ ಆದರೂ ತಂಗಿಗಿಂತ ಕೆಲಸನೇ ಹೆಚ್ಚು ಅಂತ ಬಂದ್ಬಿಟ್ಲು, ತಂಗಿ ಬಗ್ಗೆ ಪ್ರೀತಿನಿ ಏನೂ ಕೂಡ ಇಲ್ಲ, ಆದರೆ ನಾನು ಆ ರೀತಿ ಇರೋಕ್ಕಾಗತ್ತಾ ಅಂತ ಹೇಳ್ತಿದ್ದಾರೆ. ಈ ಕಡೆ ತನ್ವಿ ನಾನೇ ಹಾಸ್ಪಿಟಲಲ್ಲಿ ಇದ್ದೀನಿ, ಶ್ರೇಷ್ಠ ಆಂಟಿ ಹೇಗೆ ಬಂದರು ಅಂತ ಅನ್ಕೋತಾಳೆ. ಎಲ್ಲ ಕಡೆ ಹುಡುಕ್ತಿದ್ದಾಳೆ, ಬಟ್ ಎಲ್ಲೂ ಕಾಣಿಸ್ತಿಲ್ಲ. ನೀವು ಎಲ್ಲಿದ್ದೀರಾ ಅಂದಾಗ ICU ಹತ್ರ ಇದ್ದೀನಿ ಅಂತ ಹೇಳ್ತಾರೆ ಶ್ರೇಷ್ಠ. ಹೋಗಿ ನೋಡಿದ್ರೆ ಅಲ್ಲೂ ಕೂಡ ಇಲ್ಲ. ಯಾರ್ಯಾರಿದ್ದಾರೆ ಹಾಸ್ಪಿಟಲಲ್ಲಿ ಅಂತ ಕೇಳ್ತಾಳೆ ತನ್ವಿ. ನಿಮ್ಮ ಮನೆಯವ್ರು ಎಲ್ಲರೂ ಕೂಡ ಇದ್ದಾರೆ, ಭಾಗ್ಯನ ಬಿಟ್ಟು ಅಂತ ಹೇಳ್ತಾರೆ. ಗೊತ್ತಾಗ್ಬಿಡುತ್ತೆ ತನ್ವಿಗೆ ಇವರು ಸುಳ್ಳು ಹೇಳ್ತಿದ್ದಾರೆ ಅಂತ. ಅದಕ್ಕೂ ಸರಿಯಾಗಿ ಡಾಕ್ಟರ್ ಬಂದು ಒಂದ್ ನಿಮಿಷ ಇರು ತನ್ವಿ ಅಂತ ಹೇಳಿ ಡಾಕ್ಟರ್ ಪೂಜಾ ಆದಷ್ಟು ಬೇಗ ಹುಷಾರಾಗಬೇಕು, ಅವಳಿಗೆ ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ, ಆದಷ್ಟು ಬೇಗ ಅವಳನ್ನ ಹುಷಾರ್ ಮಾಡಿ ಅಂತ ಕೇಳ್ಕೊತಾರೆ. ನಂತರ ಡಾಕ್ಟರ್ ಹತ್ರ ಮಾತಾಡ್ದೆ ತನ್ವಿ, ಬಿಲ್ ಪೇ ಮಾಡಬೇಕು, ಆಮೇಲೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಕಟ್ ಮಾಡ್ತಾರೆ. ಖಂಡಿತವಾಗ್ಲೂ ಇವರು ನಾಟಕ ಮಾಡ್ತಿದ್ದಾರೆ ಅಂತ ತನ್ವಿ ಗೊತ್ತಾಗತ್ತೆ. ನಂತರ ಸುನಂದ್ ಅವ್ರ ಜೊತೆ ಹೊರಗಡೆ ಬರ್ತಾಳೆ ತನ್ವಿ. ಆದಿ ನೋಡಿದೆ, ಯಾವಾಗ ಬಂದೆ ತನ್ವಿ ಅಂದಾಗ ನಾನು ಈಗ ತಾನೇ ಬಂದೆ ಅಂತ ಹೇಳ್ತಾರೆ. ಅಪ್ಪ ಬರ್ಲಿಲ್ವಾ ಅಂದಾಗ ಇಲ್ಲ ಅಪ್ಪ ಬರ್ಲಿಲ್ಲ, ನಾನು ಚುಕ್ಕಿ ನೋಡಬೇಕು ಅನಿಸ್ತು ಅದಕ್ಕೆ ಬಂದೆ ಅಂದಾಗ ಸರಿ ಆಯಿತು ನಾನೇ ಡ್ರಾಪ್ ಮಾಡ್ತೀನಿ ಬಾ ಅಂತ ಹೇಳಿ ತನ್ವಿನ ಕರ್ಕೊಂಡು ಹೋಗ್ತಾರೆ. ಅಯ್ಯೋ ಅಮ್ಮ ಆಲ್ರೆಡಿ ಹೇಳಿದ್ದಾರೆ ಪಪ್ಪ ಗೊತ್ತಾಗಬಾರ್ದು ಇವ್ರಿಗೆ ನನ್ನ ಪಪ್ಪ ತಾಂಡವ್ ಅಂತ, ಏನು ಮಾಡಲಿ ನಾನು ಬೇರೆ ಮನೆ ತೋರಿಸೋಣ ಅಂತ ಅಂದ್ಕೊಂಡೆ ತನ್ವಿ ಹೋಗ್ತಿರ್ತಾಳೆ. ಆದರೆ ನಡುವೆ ಹೋಗ್ಬೇಕಾದ್ರೆ ಭಾಗ್ಯ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ, ನೀನಿಲ್ಲ ಅಂತ ತುಂಬ ಕಣ್ಣೀರು ಹಾಕ್ತಾ ಇದ್ರು. ತನ್ವಿಗೆ ತುಂಬ ಡಿಪ್ರೆಸ್ಡ್ ಆಗಿದ್ದಾನೆ ಅಂತ ಎಲ್ಲಾನು ಕೂಡ ಆದೀಶ್ವರ್ ಬುದ್ಧಿ ಹೇಳ್ತಾರೆ. ತದನಂತರ ಇಲ್ಲಿ ಬೇರೆ ಯಾವುದೋ ಮನೆಯನ್ನ ತೋರಿಸಿ ಅಲ್ಲೇ ಇಳ್ಕೊಂಡು ಬಿಡ್ತಾಳೆ ತನ್ವಿ ಅಂತಾನೆ ಹೇಳ್ಬೋದು. ಇತ್ತ ಕಡೆ ಶ್ರೇಷ್ಠ ತಾಂಡವ ಫಾರಿನ್ಗೆ ಹೋಗ್ತಿದ್ದಾಗೆ ಈ ತನ್ವಿಗೆ ನರಕ ತೋರಿಸ್ತೀನಿ ಅಂತ ಕಾಯ್ತಿದ್ದಾರೆ. ಇತ್ತ ಕಡೆ ಭಾಗ್ಯ ತುಂಬ ಬೇಜಾರು ಮಾಡಿಕೊಂಡು ಅತ್ತೆ ಹತ್ರ ಕೂಡ ಹೇಳ್ತಾರೆ, ಆದಿ ಅವ್ರು ಮಾತಾಡ್ತಿಲ್ಲ ಅಂತ. ಅದೇ ಕಾರಣಕ್ಕೆ ಕುಸುಮರು ಆದಿ ಅವ್ರಿಗೆ ಕಾಲ್ ಮಾಡಿದ್ದೆ, ನಿನ್ನನ್ನು ಭೇಟಿ ಆಗಬೇಕು ಅಂದಾಗ ಇಲ್ಲ 3 ದಿನ ಬರೋಕ್ಕಾಗೋದಿಲ್ಲ ಅಂತಾರೆ. ಏನೋ ಆಗಿದೆ ಅಂತ ಕುಸುಮ ಅವ್ರಿಗೆ ಅನ್ಸುತ್ತೆ. ಇತ್ತ ಕಡೆ ತನ್ವಿ ಮನೆಗೆ ಬರ್ತಿದ್ದಾಗೆ ತಾಂಡವೆಲ್ಲ ತಾಂಡವ್ ಟ್ರಿಪ್ಗೆ ಅಂತ ಫಾರಿನ್ಗೆ ಹೋಗಿದ್ದಾರೆ. ಈ ಕಡೆ ಶ್ರೇಷ್ಠ ಅಂತೂ ನಿಮ್ಮಮ್ಮ ನಿಜವಾಗ್ಲೂ ಯಾವ ರೀತಿ ಅಮ್ಮ ತಂಗಿ ತಂಗಿ ಅಂತಿದ್ರು, ತಂಗಿ ಮೇಲೆ ಪ್ರೀತಿನೇ ಇಲ್ಲ ಅವಳಿಗೆ, ಜೊತೆಗೆ ನಿನ್ನ ಬಗ್ಗೆ ಕೂಡ ಪ್ರೀತಿ ಕಾಳಜಿನೇ ಇಲ್ಲ ಅಂತ ಹೇಳಿ ತನ್ವಿ ಮತ್ತೆ ಭಾಗ್ಯ ನಡುವೆ ತಂದಿಡೋ ಪ್ರಯತ್ನಕ್ಕೆ ಮುಂದಾಗ್ತಿದ್ದಾರೆ. ಈ ಕಡೆ ತನ್ವಿ ಈಗ ಬುದ್ಧಿವಂತಳಾಗಿ ಯೋಚನೆ ಮಾಡ್ತಿದ್ದಾಳೆ, ಶ್ರೇಷ್ಠ ನಾಟಕ ಮಾಡ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾಗಿದೆ. ನನ್ನ ಅಮ್ಮನ ಬಗ್ಗೆ ಇರ್ತಕ್ಕಂಥ ಕೋಪನ ಯೂಸ್ ಮಾಡಿಕೊಂಡು ಇವರು ತಂಬೆಳೆ ಬೇಯಿಸ್ಕೋತಿದ್ದಾರೆ ಅಂತ ಅನ್ನಿಸ್ತದೆ ಅಂತ ಅನ್ಕೊಂಡಿದ್ದೆ. ರೆಬಲ್ ಆಗ್ತಿದ್ದಾಳೆ ತನ್ವಿ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಕ್ಷಕ್ಕೆ ವೇಟ್ ಮಾಡೋದನ್ನ ಮರಿ.